ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ಪ್ರಾಡಕ್ಟ್ ನಿಮಗಾಗಿ ಮತ್ತೆ ಇವಾಗ ನಾನು ಓಪನ್ ಮಾಡ್ತಿರೋ ಪ್ರಾಡಕ್ಟ್ ಯಾವ್ದಪ್ಪ ಅಂದ್ರೆ ಒಂದು ಶರ್ಟ್ ಅಂತ ತರಿಸಿದ್ದೀನಿ. ಆ ಶರ್ಟ್ ಲುಕ್ ಇದೆಯೋ, ಮಸ್ತ್ ಇದೆಯೋ, ನೈಸ್ ಇದೆಯೋ, ಸೆಕ್ಸಿ ಇದೆಯೋ ಇಲ್ಲೋ ನೋಡೋಣ ಬನ್ನಿ. ಹಾಗಾದ್ರೆ ಅದ್ರ ಪ್ರೈಸ್ ಎಷ್ಟು, ಎಲ್ಲಿಂದ ನಾನು ಯಾವ ಆ್ಯಪಿಂದ ತರ್ಸಿನಿ, ಏನೇನಂತ ಎಲ್ಲಾನು ಕ್ಲಿಯರ್ ಮಾಡ್ತೀನಿ. ಮೊದಲು ಅಂಗಿನ ಬಿಚ್ಚಿ ನೋಡೋಣ. ಅಂಗಿ ಎಲ್ಲಿದೆ? ಇಲ್ಲಿದೆ ನಮ್ಮ ಒಂದು Flipkart ಇಂದ ಬಂದಿರೋಂಥ ಒಂದು ಐಟಮ್. ಇದನ್ನ ನಾವು ಓಪನ್ ಮಾಡ್ತಾ ಇದೀವಿ. ಬನ್ನಿ ಓಪನ್ ಮಾಡಿ ಮತ್ತೆ ಹಾಕೊಂಡು ಹಾಗಾದ್ರೆ ನೈಸ್ ಆಗಿ ಇದೆ ಇಲ್ಲೋ, ಸೆಕ್ಸಿ ಇದೆಯೋ ಇಲ್ಲೋ ಅಂತ ನೋಡೋಣ ಬನ್ನಿ ಬನ್ನಿ ಬನ್ನಿ. ಓಕೆ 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 ಇದನ್ನ ಓಪನ್ ಮಾಡೋಣ ಬನ್ನಿ. ಹಾಗಾದ್ರೆ ಇದು ನಾವು ಹೇಗೆ ಓಪನ್ ಮಾಡ್ತೀವಿ ಅಂದ್ರೆ, ಓಕೆ ಇದು ಡಬಲ್ ಪ್ಯಾಕಿಂಗ್ ಮಾಡಿದ್ದಾರೆ. ಇದೊಂದು ಜೀಪನ್ನ ಬಿಚ್ಚಿ ನಾವು ಇವಾಗ ಇದು ಇರುವಂತ ಒಂದು ಅಂಗಿನ, oh my god, oh my god, ವಾ ವಾ, ನೈಸ್ ಪ್ಯಾಕಿಂಗ್ ಮಾಡಿದ್ದಾರೆ. ಓಕೆ, ನಾವು ಸಾವಕಾಶಾಗಿ ಬಿಚ್ಚೋಣ. ಓಕೆ, ಇಲ್ಲೊಂದು ಕ್ಲಿಪ್ ಇದೆ, ಇದು ಒಂದು ಒಗಿತೀನಿ. ಮತ್ತೆ ಇದೇನಪ್ಪ, ಓಕೆ ಆಮೇಲೆ ನೋಡ್ತೀವಿ, ಲಾಸ್ಟಿಗೆ ನೋಡೋಣ ಎಷ್ಟು ಬಿದ್ದಿದೆ, ಎಷ್ಟು ರೇಟ್ ಇದೆ ಇಲ್ಲ ಅಂತ ನೋಡೋಣ. ಓಕೆ, ಓ ಮೈ ಗಾಡ್, ನೋಡ್ರಿ ಕಲಾ ಅನ್ಸುತ್ತ, ವಾ ವಾ, ಹೆಂಗ ಮಿಚ್ಚಂತ್ರಿ. ಬೇಕಾದ್ರೆ ನಿಮಗ ಇಲ್ಲೇ ಮಿಂಚಾಕೋದ್ ಅನ್ಸತ್ ನಿಮಗ, ಹಾಕೊಂಡ್ರಪ್ಪ ಅಂದ್ರೆ ಹೆಂಗ ಆಗತ್ತೆ ನೋಡೋಣ ಬನ್ನಿ. Wow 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 wow, full ಹಲವಾರು ಐತಿ, ನೈಸ್ ಐತಿ, ಲುಕ್ ಅಂತೂ ಅಗದಿ ಐತಿ, ಮಿಂಚಾಕುತ್ತದೆ, ಸೆಕ್ಸಿ ಐತಿ, ವಂಡರ್ಫುಲ್. ಈ ಶರ್ಟ್ ನಾನು ಒಂದು ಆರ್ಡರ್ ಮಾಡಿದ್ದೀನಿ. ಮತ್ತೆ ಎಲ್ಲಿಂದ ನಾನು ನಿಮಗೆ ಆರ್ಡರ್ ಮಾಡಿದ್ದೀನಿ, ಮತ್ತೆ ಎಷ್ಟು ಇದು ಬಿದ್ದಿದೆ ಅಂತ ನೋಡೋಣ, ಮತ್ತೆ ಎಷ್ಟು ಕಾಸ್ಟ್ ಇದೆ ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಇದಂತೂ ಅಮೇಜಿಂಗ್ ನನಗೆ ಅನಿಸ್ತಾ ಇದೆ. ಅಗದಿ ಲೈಟಿಂಗ್ ಇದ್ದಲ್ಲಿ ಇದು ಒಂದು ಹಾಕೊಂಡು ಹೋಗ್ಬಿಟ್ರೆ ಎಲ್ಲ ಫಲ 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 ಅಂತ ಮಿಂಚಂತೆ ಈ ಒಂದು ಶರ್ಟು. ಬನ್ನಿ ಹಾಗಾದ್ರೆ ಇವಾಗ ಮಸ್ತ್ ಐತ್ರಿ, ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅಂತ ಆಗೋದೈತೆ. ಮಿಂಚಾಕುತೈತಿಲ್ಲ ನೋಡ್ರಾಗ ಹೆಂಗ್ ಮಿಂಚಾಕತ್ತಾಗ. ಹೂ ಹೂ ಮ್ಯಾನ್, ವಾವ್. ಓಕೆ ನೋಡ್ರಿ, ನಿಮ್ದು ನೋಡ್ರಿ ಮುಂದ್ ನೋಡ್ರಲ್ಲ, ವಾವ್ ಸೂಪರ್, ಹೂ ಅಗದಿ ಮಸ್ತ್ ರೀ. Oh my god, oh my god, ಹೂ ಅಗದಿ ಮಸ್ತ್ ಐತಿ ಶರ್ಟ್. ನೋಡ್ರಿ ಹೆಂಗ್ ಮಿಂಚಾಕೋತೈತೆ ಎಲ್ಲ ಸೈಡ್, ಲುಕು ಲುಕು. ಓಕೆ, ಇವಾಗ ನೆಕ್ಸ್ಟ್ ನಾವು ನೋಡ್ತಾ ಇರೋದು ನಮಗೆ ಒಂದು ಬಿದ್ದಿರೋಂಥ ಪ್ರೈಸ್ ಯಾವುದು ಅಂತ ನೋಡೋಣ ಬನ್ನಿ, ಎಷ್ಟಂತ ನೋಡೋಣ ಬನ್ನಿ. ಇಲ್ಲಿ ನಾವು ಬಂದಿದ್ವಿ Flipkart ನಲ್ಲಿ, ಇದೆ ಅದು ಒಂದು ಶರ್ಟು. ಓಕೆ, ಅಗದಿ ಸೆಕ್ಸಿ ಬಾಯ್. ನೆಕ್ಸ್ಟ್ ನಮಗೆ ಬಿದ್ದಿರೋಂಥ ಒಂಬೈನೂರ ನಲವತ್ತೊಂದು ನಾವು ತರಿಸಿದ್ವಿ M size, M size. Okay okay guys, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಬನ್ನಿ ಹಾಗಾದ್ರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಇದೇ ತರ ಒಂದು ಅಮೇಜಿಂಗ್ ವಿಡಿಯೋ ಮತ್ತೆ ಇದೇ ತರ ಒಂದು ಡಿಫ್ರೆಂಟ್ ವಿಡಿಯೋಗೆ ಮತ್ತೆ ಕೂಡ ಸಿಗ್ತೀನಿ. ಮತ್ತೆ ಒಂದು ಬೇರೆ ವಿಡಿಯೋದಲ್ಲಿ, ಮತ್ತೆ ಹಿಂದಿನ ವಿಡಿಯೋದಲ್ಲಿ ಇದೇ ತರ ಒಂದು ವಾಚ್, ಒಂದು ಬೂಟು ಆಗದಿ ಮಸ್ತ್ ಆಗಿ ಒಂದು ರಿವ್ಯೂ ಮಾಡಿಬಿಟ್ಟಿದ್ದೀನಿ. ಬನ್ನಿ ಹಾಗಾದ್ರೆ ನಿಮಗಾಗಿ ಒಂದು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.